ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepu kitchen and vlogs. ನಾನಿವತ್ತು ತುಂಬ ದಿನದ ನನ್ನ ಕನಸು ನನಸಾಗಿರೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಹುದಿನಗಳ ಕನಸಾಗಿತ್ತು ಇದು. ನಾನಿವತ್ತು ಶಿರ್ಡಿ ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಶಿರ್ಡಿಗೆ ಹೊರಟಿದ್ದೀವಿ. ನಾವು ಸಿಸ್ಟರ್ ಫ್ಯಾಮಿಲಿ ಜೊತೆ ಶಿರ್ಡಿಗೆ ನಾನು ಪ್ರಯಾಣನ ಬೆಳೆಸಿದ್ದೆ ಫ್ರೆಂಡ್ಸ್. ಬಟ್ ಇದು ಫಿಫ್ಟೀನ್ ಡೇಸ್ ಬ್ಯಾಕು. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋನ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ. ನಾವು ಟಿಕೆಟನ್ನು ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿದ್ವಿ. ಅಂದರೆ Shirdi to Arsikere to Shirdi book ಮಾಡಿದ್ವಿ. ಟ್ರೈನಲ್ಲಿ ನಾವು ಪ್ರಯಾಣನ ಬೆಳೆಸಿದ್ವಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಟ್ರೈನಲ್ಲಿ ಕೂತಿದ್ದೀವಿ ನಾವೆಲ್ಲ. ಇದು ನನ್ನ ಬಹುದಿನಗಳ ಕನಸೆ ಅಂತ ಹೇಳ್ಬೋದು. ಶಿರ್ಡಿಗೆ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಸಾಯಿಬಾಬನಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲೋಲ್ಲ. ನಾನು ಸುಮಾರು ಸರಿ ಹೊರಟು ಹೋಗೋಕ್ಕಾಗಿರಲಿಲ್ಲ. ಬಟ್ ಈ ಸರಿ ಮಾತ್ರ ನಾವು ಪ್ಲ್ಯಾನ್ ಮಾಡಿ ಒಂದು ತಿಂಗಳು ಮುಂಚೆನೇ ಟಿಕೆಟನ್ನು ಬುಕ್ ಮಾಡಿದ್ವಿ. ತುಂಬ ಚೆನ್ನಾಗಿ ಇತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಟ್ರೈನಲ್ಲಿ. ಬಟ್ ಇದು ಮೈಸೂರು ಜಂಕ್ಷನಿಂದ ಟ್ರೈನ್ ಹೊರಡುತ್ತೆ. ನಾವು ಅರಸೀಕೆರೆ ಟು ಶಿರಡಿಗೆ ತೊಗೊಂಡಿದ್ವಿ. ಸ್ಲೀಪಿಂಗ್ ಕೋಚ್ ಅಂದರೆ ಎ ಸಿ ಕೋಚನ್ನು ಬುಕ್ ಮಾಡ್ಕೊಂಡಿದ್ವಿ. ಯಾಕಂದರೆ ಸಮ್ಮರ್ ಡೇಸ್ ಆಗಿರೋದ್ರಿಂದ ನಾವು ಎ ಸಿ ಕೋಚಲ್ಲಿ ಪ್ರಯಾಣನ ಬೆಳೆಸಿದ್ವಿ. ಸ್ವಲ್ಪನೂ ಸೆಕೆ ಆಗ್ತಿರ್ಲಿಲ್ಲ, ತುಂಬ ಚೆನ್ನಾಗಿತ್ತು. ನಾವು ಮನೇಲಿ ಯಾವ ರೀತಿ ಇರ್ತೀವೋ ಕೂಲಾಗಿ ಅದೇ ಥರ ಇತ್ತು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ನಾವು ಮನೆಯಿಂದನೇ ಟಿಫನ್ನು ಅಡುಗೆನ ಮಾಡ್ಕೊಂಡು ಹೋಗಿದ್ವಿ. ಪಲಾವು, ಪುಳಿಯೋಗರೆ, ಜೋಳದ ರೊಟ್ಟಿ, ಚಟ್ನಿ ಪುಡಿ ಎಲ್ಲ ತೊಗೊಂಡೋಗಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಿಸ್ಟರು, ನಮ್ಮ ಸಿಸ್ಟರ್, ನಮ್ಮ ಭಾವ ಮತ್ತು ನಮ್ಮ ದೊಡ್ಡ ಸಿಸ್ಟರ್ ಮಗ ಎಲ್ಲರೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಇದು ಹೋಗ್ತಾ ನೇಚರನ್ನು ನಾನು ವಿಡಿಯೋ ಮಾಡಿದ್ದೀನಿ ನೋಡಿ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸಾಧ್ಯವಾದಷ್ಟು ವಿಡಿಯೋನ ಮಾಡಿದೆ. ಸ್ವಲ್ಪ ಹೊತ್ತು ನಾವು ಮಲಗಿ ರೆಸ್ಟ್ ಮಾಡಿದ್ವಿ. ನಂತರ ಎದ್ದು ನಾವು ವಿಡಿಯೋನ ಮಾಡ್ತಾ ಇದ್ದೆ. ಅಂದರೆ ಒಂದು ಡೇ ಫುಲ್ ಆಗುತ್ತೆ ಅರಸೀಕೆರೆಯಿಂದ ಹೊರಟ್ರೆ. ಅಂದರೆ ನಾವು ಮಾರ್ನಿಂಗ್ ಲೆವೆನ್ಗೆ ಟ್ರೈನಲ್ಲಿ ಕೂತಿದ್ದು, ಮತ್ತು ನೆಕ್ಸ್ಟ್ ಡೇ ನಾವು ಮತ್ತೆ ಲೆವೆನ್ಗೆ ನಾವು ಶಿರ್ಡಿಲಿ ಇಳಿದಿದ್ದು. ಒಂದು ಡೇ ಒಂದು ಡೇ ಅಂದರೆ ಟ್ವೆಂಟಿ ಫೋರ್ ಅವರ್ ಪೂರ್ತಿ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿಕೊಂಡು ನಾವು ಟ್ರ ಪ್ರಯಾಣನ ಮಾಡಿದ್ವಿ. ಅಂದರೆ ನಾವು ಟಿಫನ್ನು ಅದು ಇದು ತೊಗೊಂಡೋಗಿರೋದ್ರಿಂದ ಮನೆಯಿಂದನೇ ಒಗ್ಗರಣೆ ಪುರಿ ಎಲ್ಲ ತೊಗೊಂಡೋಗಿದ್ವಿ. ಚೆನ್ನಾಗಿ ತಿಂದ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕೂತಿದ್ವಿ. ಇದು ಈವ್ನಿಂಗು ಸೂರ್ಯ ಮುಳುಗೋ ಟೈಮಲ್ಲಿ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಟ್ರೈನಲ್ಲಿ ಊಟ ತಿಂಡಿ ವ್ಯವಸ್ಥೆ ಕೂಡ ಇರುತ್ತೆ. ಬಟ್ ಸ್ಲೀಪಿಂಗ್ ಕೋಚ್ ಮತ್ತು ಎ ಸಿ ಕೋಚ್ ಆಗಿದ್ರಿಂದ ನಮಗೇನು ತೊಂದರೆ ಅನ್ನಿಸ್ಲಿಲ್ಲ. ಆರಾಮ್ಸೆ ನಾವು ಸೀಟಲ್ಲಿ ಮಲಗಿ ನಾವು ರೆಸ್ಟನ್ನು ಮಾಡಿಕೊಂಡು ಹೋದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನರಿ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ವಿಡಿಯೋನ ಸ್ವಲ್ಪ ಮಾಡಿದ್ದೀನಿ. ನಂತರ ನಾವು ಶಿರಡಿಲಿ ಮಾರ್ನಿಂಗ್ ಲೆವೆನ್ಗೆ ಇಳಿದ್ವಿ. ನಾನು ಸಿಸ್ಟರ್ ಎಲ್ಲ ಹೋಗ್ತಾ ಇದ್ದೀವಿ ನೋಡಿ. ಶಿರಡಿ ರೈಲ್ವೆ ಜಂಕ್ಷನ್ ಇದು, ಸ್ಟೇಷನ್ ಇದು. ನಿದ್ದೆ ಮಾಡಿದ್ವಿ, ಆದರೂ ಕೂಡ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು. ನೋಡ್ತಾ ಇದ್ದೀರಲ್ಲ ಶ್ರೀನಗರ್ ಶಿರಡಿ ಅಂತ.
ಇಲ್ಲಿಂದ ಬಸ್ ವ್ಯವಸ್ಥೆ ಕೂಡ ಇದೆ, ಫ್ರೀ ಬಸ್ ವ್ಯವಸ್ಥೆ ಇದೆ. ತುಂಬ ಚೆನ್ನಾಗಿದೆ ಶಿರಡಿಲಿ. ಅಂದರೆ ಟ ನಾವು ಆಟೋದಲ್ಲಿ ಟೆಂಪಲ್ಗೆ ಹೋಗ್ತೀವಿ ಅಂದರೂ ಕೂಡ ತುಂಬ ಅಮೌಂಟ್ ತೊಗೊಳ್ಳೋದಿಲ್ಲ. ಒಂದು ಒಬ್ಬರಿಗೆ ಪರ್ ಹೆಡ್ ಬಂದು ಟೆನ್ ರುಪೀಸ್ ತೊಗೋತಾರೆ, ಅಂಥ ದುಡ್ಡೇನು ತೊಗೊಳ್ಳೋದಿಲ್ಲ. ಬಟ್ ಫ್ರೀ ಬಸ್ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗೋದಕ್ಕೆ ರೈಲ್ವೆ ಸ್ಟೇಷನಿಂದ ನಾವು ಆಟೋದಲ್ಲೇ ಹೋದ್ವಿ. ಬಸ್ಸು ಜಸ್ಟ್ ಮಿಸ್ ಆಗಿತ್ತು, ಹಾಗಾಗಿ ನಾವು ಆಟೋದಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಲಿಲ್ಲ, ರೂಮಿಗೆ ಹೋದ್ವಿ. ಫಸ್ಟೇ ನಾವು ರೂಮ್ ಕೂಡ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿದ್ವಿ. ರೂಮ್ ಕೂಡ ಬುಕ್ಕಿಂಗು ಒಂದು ತಿಂಗಳು ಮುಂಚೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋಗಿ ಮತ್ತೆ ರೂಮ್ ಹುಡ್ಕೋ ವ್ಯವಸ್ಥೆ ಇರೋದಿಲ್ಲ. ಅಲ್ಲಿ ರೂಮಲ್ಲಿ ನಾವು ಸ್ನಾನನ ಮಾಡಿ ಊಟಕ್ಕೆ ಹೋದ್ವಿ. ಮೊದಲು ಹೊಟ್ಟೆ ಹಸಿತಾಯಿತು, ಒಂದು ಒನ್ ತರ್ಟಿ ಆಗಿತ್ತು. ಇದು ಟೆಂಪಲಲ್ಲಿ ಊಟ ಕೊಡ್ತಾರೆ, ರೂಮ್ಗಳಲ್ಲೇ ಊಟದ ವ್ಯವಸ್ಥೆ ಇರುತ್ತೆ ನೋಡಿ. ಈ ರೀತಿ ರೊಟ್ಟಿ, ಪಲ್ಯ, ಸಾರು, ರೈಸು, ಒಂಥರ ಸ್ವೀಟು ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿತ್ತು. ನಂತರ ನಾವು ದೇವ್ರ ದರ್ಶನ ಮಾಡಿ ಮತ್ತೆ ಶನಿ ಶಿಂಗನಾಪುರ್ಗೆ ಹೊರಟ್ವಿ ಫ್ರೆಂಡ್. ಟೆಂಪಲಲ್ಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಾವು ಶಿರಡಿ ದೇವಸ್ಥಾನನ ತೋರ್ಸೋಕ್ಕಾಗೋದಿಲ್ಲ. ಹೊರಗಡೆಯಿಂದ ವಿಡಿಯೋ ಮಾಡಿದೆ, ಅದು ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಮತ್ತೆ ನಾವು ಸಂಜೆ ಒಂದು ತ್ರೀ ಓ ಕ್ಲಾಕು ಟೂ ತರ್ಟಿಗೆ ಶನಿ ಶಿಂಗನಾಪುರ್ಗೆ ಹೊರಟ್ವಿ. ಅಂದರೆ ಟಿ ಟಿ ಗಾಡಿ ವ್ಯವಸ್ಥೆ ಇದೆ ಅಲ್ಲಿ. ಅಲ್ಲಿಂದ ಶನಿ ಶಿಂಗನಾಪುರ್ಗೆ ಹೊರಟ್ವಿ. ಈ ಶನಿ ಶಿಂಗನಾಪುರ್ ಮಹಿಮೆನ ನಾವು ತಿಳಿಲೇಬೇಕು ಫ್ರೆಂಡ್ಸ್. ಇದು ಹೋಗಬೇಕಾದ್ರೆ ಒಂದು ಫಿಫ್ಟೀನ್ ಕಿಲೋಮೀಟರ್ಸು ಶಿರಡಿಯಿಂದ ಹೋದ್ಮೇಲೆ ಶುಗರ್ ಕ್ರೇನ್ ಅಂಗಡಿಗಳು ಸಿಗುತ್ತೆ ನೋಡಿ. ಇದು ನ್ಯಾಚುರಲ್ ಆಗಿದೆ ಮಿಷಿನು. ನಾವು ಬೆಂಗಳೂರು ಕಡೆ ಎಲ್ಲ ನೋಡಿರ್ತೀವಿ ಯಾವ ಥರ ಮಿಷಿನ್ ಇರುತ್ತೆ ಅಂದರೆ, ಅದೇ ಇದು ವುಡ್ಡಿಂದು. ಅಲ್ಲಿ ಜ್ಯೂಸು ಒಬ್ರಿಗೆ ಟೆನ್ ರುಪೀಸು ಫಿಫ್ಟೀನ್ ರುಪೀಸ್ ಇರುತ್ತೆ. ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಜ್ಯೂಸು. ನಾವು ಕೂಡ ಇಲ್ಲಿ ರೆಸ್ಟ್ ಮಾಡಿದ್ವಿ, ಜ್ಯೂಸ್ ಎಲ್ಲ ಕುಡಿದು. ನಂತರ ನಾವು ಮತ್ತೆ ಟಿ ಟಿ ಗಾಡಿನ ಹತ್ತಿದ್ವಿ. ಟಿ ಟಿಗೆ ಫರ್ ಹೆಡ್ ಬಂದು ಹೋಗೋದಕ್ಕೆ ಹಂಡ್ರೆಡು, ಬರೋದಕ್ಕೆ ಹಂಡ್ರೆಡು, ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಹೋಗೋದಕ್ಕೆ. ತ ನಾವು ಈವ್ನಿಂಗ್ ಹೊರಟಿದ್ರಿಂದ ತುಂಬ ಬಿಸಿಲು ಇರಲಿಲ್ಲ. ಜ್ಯೂಸ್ ಎಲ್ಲ ಕುಡಿದು ರೆಸ್ಟ್ ಮಾಡಿ ನಂತರ ನಾವು ಹೊರಟ್ವಿ. ಅದೇ ಟಿ ಟಿ ಗಾಡೀಲಿ ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಜ್ಯೂಸು, ಎಲ್ಲರೂ ಕುಡಿದ್ವಿ. ಶನಿ ಶಿಂಗನಾಪುರ್ ಮಹಿಮೆನ ನೀವು ತಿಳಿಲೇಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಶಿರಡಿಗೆ ಹೋದರೆ ಮಿಸ್ ಮಾಡದೆ ಶನಿ ಶಿಂಗನಾಪುರ್ಗೆ ಹೋಗ್ಬಿಟ್ಟು ಬನ್ನಿ. ಇಲ್ಲಿ ಏನಂದರೆ ಶನಿ ಸಿಂಗಾಪುರಲ್ಲಿ ಯಾವುದೇ ಟೆಂಪಲ್ಗಾಗಲಿ ಮತ್ತು ಮನೆಗಳಿಗಾಗಲಿ ಶಾಪ್ಗಳಿಗಾಗಲಿ ಬಾಗಿಲೇ ಇಲ್ಲ, ಅಷ್ಟು ಬಾಗಿಲೇ ಇಲ್ಲ. ಎಷ್ಟು ನಂಬಿಕೆಯಿಂದ ಇದ್ದಾರೆ ಅಂದರೆ ಅಲ್ಲಿ ಕಳ್ತನ ಕೂಡ ಆಗೋದಿಲ್ವಂತೆ ಫ್ರೆಂಡ್ಸ್. ತುಂಬ ನಂಬಿದ್ದಾರೆ ದೇವರನ್ನು, ಅಷ್ಟೇ ಮಹಿ ಮಹಿಮೆ ಕೂಡ ಇದೆ ಶನಿ ದೇವರದ್ದು. ನಾವು ಕೂಡ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಶನಿ ಶಿಂಗನಾಪುರ್ ಸಂಜೆ ಆಗಿತ್ತು ನಾವು ಹೋಗಬೇಕಾದ್ರೆ. ನಾವು ಕೂಡ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ವಿಡಿಯೋ ಅಲ್ಲಿ ಇಲ್ಲಿ ಸ್ಕಿಪ್ ಆಗಿದೆ ಸ್ವಲ್ಪ. ಇದು ಟಿ ಟಿ ಗಾಡೀಲಿ ಕೂತಿರೋ ವಿಡಿಯೋ, ಬೇಜಾರು ಮಾಡ್ಕೋಬೇಡಿ ಯಾವ್ಯಾವ ವಿಡಿಯೋನೋ ಇದು ಇದು ಮಾಡಿದ್ದೀನಿ ಅಂತ. ಬಟ್ ತುಂಬ ಮಿಸ್ ಆಗಿಬಿಟ್ಟಿದೆ ವಿಡಿಯೋಸ್ ಎಲ್ಲ, ಹಾಗಾಗಿ ಇರೋ ವಿಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಶನಿ ಶಿಂಗನಾಪುರ್ ಮಹಿಮೆ ತಿಳಿಬೇಕು ಅಂದರೆ ಇಲ್ಲಿ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಮಳೆ ಬಂದಾಗ ಕಪ್ಪು ಕಲ್ಲು ತೇಲ್ಕೊಂಬಂತಂತೆ ಫ್ರೆಂಡ್ಸ್. ಆ ಕಪ್ಪು ಕಲ್ಲು ತೇಲ್ಕೊಂಬಂದಾಗ ಕುರಿ ಕಾಯೋ ಹುಡುಗರು ಏನು ಮಾಡಿದ್ರಂತೆ, ಆ ಕಲ್ಲಿಗೆ ಕೋಲಿನಿಂದ ಹೊಡೆದ್ರಂತೆ. ಆಗ ಆ ಕಲ್ಲಲ್ಲಿ ರಕ್ತ ಬಂತಂತೆ ಫ್ರೆಂಡ್ಸ್. ಆಗ ಆ ಕಲ್ಲನ್ನು ತಂದು ಆ ಊರಿನ ಹಿರಿಯರು ತಂದು ಅದನ್ನು ಇಟ್ಟಿದ್ರಂತೆ. ನಂತರ ಆ ಹಿರಿಯನ ಕನಸಲ್ಲಿ ಬಂದ್ಬಿಟ್ಟು ಶನಿದೇವರು, ಇದು ನಾನು ನಾನು ಕಲ್ಲಿನ ರೂಪದಲ್ಲಿ ಇದ್ದೀನಿ, ನನ್ನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾನು ಈ ಊರಲ್ಲಿ ನಿಲ್ಲಿಸ್ತೀನಿ ಅಂತ ಹೇಳಿದಾಗ ಹಿರಿಯರೆಲ್ಲ ಸೇರಿ ಈ ಟೆಂಪಲನ್ನು ಓಪನ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಅಂಗಡಿಗಳು ತುಂಬ ಚೆನ್ನಾಗಿದೆ. ಯಾವುದೇ ಅಂಗಡಿಗಳಿಗೆ ಬಾಗ್ಲಿಲ್ಲ, ಬಟ್ ನಂಬರನ್ನು ಕೊಟ್ಕೊಂಡಿದ್ದಾರೆ ಅಷ್ಟೇ. ಮತ್ತು ಮನೆಗಳಿಗೆಲ್ಲ ಸ್ಕ್ರೀನ್ ಹಾಕೊಂಡಿದ್ದಾರೆ. ಡೋರ್ ಯಾವುದೇ ಕಾರಣಕ್ಕೂ ಡೋರ್ಗಳು ಕೂಡ ಇಲ್ಲ. ಇಲ್ಲಿ ಎಣ್ಣೆ ಸಿಗುತ್ತೆ ನೋಡಿ. ಇದು ಎಣ್ಣೆನ ಶನಿದೇವರ ಕಲ್ ಮೇಲೆ ಹಾಕಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಪ್ರತಿಯೊಬ್ಬರು ಎಣ್ಣೆನ ತಗೋತಾರೆ. ಅಂದೆ ಇಲ್ಲಿ ನಾವು ಹೋಗ್ಬೇಕಾದ್ರೆ ಶುಗರ್ ಕೇನ್ ಅಂಗಡಿಲಿ ಬೆಲ್ಲ ಕೂಡ ಮಾರ್ತಾಯಿದ್ರು, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿತ್ತು ಫ್ರೆಶ್ ಬೆಲ್ಲ. ಆಗ ನಾವು ನಾವು ಕೂಡ ಎಣ್ಣೆನ ತಗೊಂಡ್ವಿ. ಅಲ್ಲಿ ಎಣ್ಣೆ ತಗೊಂಡು ಕಲ್ಲೇ ಅದೇ ಶನಿ ಮಹಾತ್ಮ ಕಲ್ಲಿನ ಮೇಲೆ ಹಾಕ್ತೀವಿ ಅಂದರೆ ಸ್ವಲ್ಪ ಚಾರ್ಜಸ್ ಆಗುತ್ತೆ. ತುಂಬ ರಶ್ ಇರೋದ್ರಿಂದ ನಾವು ಒಂದು ವ್ಯವಸ್ಥೆ ಮಾಡಿರ್ತಾರೆ, ಪೈಪಿಂದ ಹಾಕೋದು, ಅಲ್ಲಿ ಅಲ್ಲಿ ಹಾಕಿದ್ವಿ. ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನ ಒಳಗಡೆ. ಇದು ಎಂಟ್ರೆನ್ಸು, ಶನಿ ಶಿಂಗನಾಪುರ ದೇವಸ್ಥಾನದ ಎಂಟ್ರೆನ್ಸ್ ಇದು. ನಮ್ಮ ಭಾವ, ನಮ್ಮ ಸಿಸ್ಟರ್ ಮಗ ಎಲ್ಲ ಹೋಗ್ತಾ ಇದ್ದೀವಿ ಒಳಗಡೆ. ಖಂಡಿತ ನೀವು ಶಿರ್ಡಿಗೆ ಹೋದರೆ ಮಿಸ್ ಮಾಡಬೇಡಿ ಫ್ರೆಂಡ್ಸ್, ಹೋಗ್ಬಿಟ್ಟು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಅದೇ ಹೇಳಿದಾಗ ಆಗ ಕಲ್ಲನ್ನು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಆಗ ಆ ಕಲ್ಲಿಗೆ ಮೇಲ್ಛಾವಣಿ ಕೂಡ ಇಲ್ಲಿ ನಿರ್ಮಿಸಿಲ್ಲ. ಯಾಕಂದರೆ ಎಷ್ಟೇ ಸಾರಿ ಮೇಲ್ಛಾವಣಿ ನಿರ್ಮಿಸಿದ್ರು ಕೂಡ ಅದು ಬಿದ್ದೋಗ್ತಿತ್ತಂತೆ ಫ್ರೆಂಡ್ಸ್. ಇದು ದೇವಸ್ಥಾನದ ಒಳಗಡೆ ಇರೋದು ಕಂಬ. ಇಲ್ಲಿ ನವಗ್ರಹಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದೊಂದು ನವಗ್ರಹ ಗ್ರಹಗಳಿಗೂ ಒಂದೊಂದು ಟೆಂಪಲ್ ಥರ, ಚಿಕ್ಕ ಚಿಕ್ಕ ಟೆಂಪಲ್ ಥರ ಮಾಡಿದ್ದಾರೆ. ಇದೇ ಮೇನ್ ದೇವರು ನೋಡಿ. ಎಣ್ಣೆನ ಹಾಕ್ತಾ ಇದ್ದಾರೆ. ಇಲ್ಲಿ ಮೇಲ್ಗಡೆ ಹೋಗಿ ಎಣ್ಣೆ ಹಾಕೋದಕ್ಕೆ ಸ್ವಲ್ಪ ಚಾರ್ಜಸ್ ಇದೆ. ಬಟ್ ರಶ್ ಇರೋದ್ರಿಂದ ನಾವೇನು ಮಾಡಿದ್ವಿ, ಅಲ್ಲಿ ಹೋಗೋಕ್ಕಾಗಲಿಲ್ಲ. ನಾವು ಅಲ್ಲೇ ಕೆಳಗಡೆ ಎಣ್ಣೆನ ಹಾಕ್ಬೋದು. ಅಲ್ಲಿಂದ ಹಾಕೋದ್ರ ಕೂಡ ಅದು ಪೈಪ್ ವ್ಯವಸ್ಥೆಯಲ್ಲಿ ಮೇಲ್ಗಡೆ ಬಂದು ಶನಿ ತಲೆ ಮೇಲೆ ಬೀಳುತ್ತೆ ಅಂತ ಹೇಳ್ತಾರೆ. ನಾವು ಅಲ್ಲೇ ಹಾಕಿದ್ವಿ. ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನದಲ್ಲಿ ದೇವ್ರಿಗೆ ಮೇಲ್ಗಡೆ ಮೇಲ್ಛಾವಣಿ ಏನೂ ಇಲ್ಲ. ಮಳೆ ಬಂದರೆ ನೆನೆಯುತ್ತೆ, ಬಿಸಿಲಲ್ಲಿ ಒಣಗುತ್ತೆ. ಆದರೂ ಕೂಡ ಎಷ್ಟೇ ಸಾರಿ ಅವರು ಪ್ರಯತ್ನ ಪಟ್ಟರು ಆ ಚಾವ ಮೇಲ್ಛಾವಣಿ ನಿರ್ಮಿಸೋಕ್ಕೆ ಆಗಲೇ ಇಲ್ವಂತೆ. ಮತ್ತು ಪಕ್ಕದಲ್ಲಿ ಬೇವಿನ ಮರ ಕೂಡ ಇದೆ ಫ್ರೆಂಡ್ಸ್. ಆ ಬೇವಿನ ಮರದ ನೆರಳು ಕೂಡ ಬೀಳೋದು ಬೇಡ ಅಂತ ಆ ಕೊಂಬೆಗಳೆಲ್ಲ ಮುರಿದು ಬೀಳ್ತವಂತೆ. ಆ ದೇವ್ರ ಮೇಲೆ ಬಂದಿರೋ ಕೊಂಬೆ ಪ್ರತಿಯೊಂದು ಮುರಿದು ಬೀಳ್ತವಂತೆ, ಆದರೆ ಕಲ್ಲಿನ ಮೇಲೆ ಬೀಳೋದಿಲ್ಲ, ಸೈಡಲ್ಲಿ ಬಿದ್ದಿರುತ್ತಂತೆ. ಹಾಗಾಗಿ ಇಲ್ಲಿ ಏನು ಮಾಡಿದ್ರು, ಕೈ ಬಿಟ್ಬಿಟ್ರು, ಮೇಲ್ಛಾವಣಿ ನಿರ್ಮಿಸೋದನ್ನ ಬಿಟ್ಬಿಟ್ರು. ಯಾಕಂದರೆ ದೇವರೇ ಇದು ಬೇಡ ಅಂತ ಹೇಳಿದಾಗ ನಾವ್ಯಾಕೆ ಮಾಡಬೇಕು ಅಂತ ಸುಮ್ಮನಾಗ್ಬಿಟ್ರು. ತುಂಬ ಮಹಾತ್ಮೆ ಇದೆ, ನಿಜವಾಗ್ಲೂ ಹೇಳ್ತೀನಿ. ನನಗಂತೂ ತುಂಬ ದಿನಗಳ, ತುಂಬ ವರ್ಷಗಳ ಕನಸು ಅಂತಲೇ ಹೇಳ್ಬೋದು. ಶನಿ ಶಿಂಗಾಪುರ್ಗೆ ಹೋಗಬೇಕು, ಶಿರ್ಡಿಗೆ ಹೋಗಬೇಕು ಅನ್ನೋ ಕನಸು ನನ್ಸು ಮಾಡಿದ್ದಾನೆ. ಆ ದೇವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲಲ್ಲ. ನಾವು ಜೀವನದಲ್ಲಿ ಒಮ್ಮೆ ಆದರೂ ಶಿರಡಿ ದರ್ಶನ, ಶನಿ ಶಿಂಗಾಪುರ್ ದರ್ಶನನ ಮಾಡಲೇಬೇಕು ಫ್ರೆಂಡ್ಸ್. ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ, ಖಂಡಿತ ನೆರವೇರುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ಹೋದರೆ ಈ ದೇವಸ್ಥಾನದೊಳಗಡೆ ಕೂತ್ಕೊಂಡ್ರೆ ಏನೋ ಒಂಥರ ಖುಷಿ, ನೆಮ್ಮದಿ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ನೋವನ್ನು ಮರೆತು ನಾವು ತುಂಬ ಚೆನ್ನಾಗಿ ಈ ದೇವಸ್ಥಾನದಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸುತ್ತ ಈ ರೀತಿ ಕಂಬಗಳಿದೆ, ಹೋಗ್ಬೇಕಾದ್ರೆ ಒಳಗಡೆ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಪ್ರಸಾದ ಕೂಡ ಸಿಗುತ್ತೆ ಇಲ್ಲಿ. ಮತ್ತು ಇಲ್ಲಿ ಅನ್ನ ಪ ಸಂತರ್ಪಣೆ ಕೂಡ ಇದೆ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.